ನಮಸ್ಕಾರ ರೀ ನಮ್ಮೆಲ್ಲ ಕನ್ನಡ ಮಂದಿ. ಇಲ್ಲಿಂದ ನಡೆದಿ ನೋಡ್ರಿ ನಾವು ರಾಮ್ ಲಲ್ಲನ್ ದರ್ಶನ ಮಾಡ್ಕೊಂಡ. ಸೆಕೆಂಡ್ ವಿಡಿಯೋ ಮಾಡಾಕ ಸ್ವಲ್ಪ ಲೇಟ್ ಆತು, ಯಾರು ಬ್ಯಾಸರ ಆಗ್ಬೇಡ್ರ. ಮತ್ತೆ ಅಯೋಧ್ಯೆ ಮುಗಿಸ್ಕೊಂಡು ಮೂರು ತಾಸು ಬಸ್ನಾಗ ಕೂತಾಗ ಅವಾಗ ನಿಮಗೆ ಸಿಗ್ತೈತ್ರಿ nepal ಬಾರ್ಡರ್. ಇಲ್ಲಿ ಬಾರ್ಡರ್ದಾಗ ಒಂದು ಹದಿನೈದು ನಿಮಿಷ ನಿತ್ತ ಅಲ್ಲಿ ಆಧಾರ್ ಕಾರ್ಡ ಎಲ್ಲ ತೋರಿಸ್ಬೇಕಾದ್ರೆ ಅದ್ರಗೋಸ್ಕರ ಎಲ್ಲ ನಾವು ಆಧಾರ್ ಕಾರ್ಡ್ ತೊಗೊಂಡ ರೆಡಿ ಆಗಿ ಬಸ್ನಾಗ ಮತ್ತೆ ಕೂತೀವ್ರಿ. ಇಲ್ಲಿ ನಾವು ನಂಬರ್ ಹಚ್ಚಿಸಿ ಆಧಾರ್ ಕಾರ್ಡ್ ತೋರಿಸ್ದೇವ್ರಿ. ತೋರಿಸಿ ನಮ್ಮ ಬ್ಯಾಗ ಎಲ್ಲ ಸಾಮಾನು ಚೆಕಿಂಗ್ ಅದು ಅಂತ ಇಲ್ಲಿಂದ ನಾವು ನಡೆದಿ ನೋಡ್ರಿ ಬಾರ್ಡರ್ ಕ್ರಾಸ್ ಮಾಡಕ್. ಇಲ್ಲೆಲ್ಲ ಬ್ಯಾಗ್ಗಳೆಲ್ಲ ಚೆಕ್ ಆಗ್ತಾವ್ರಿ. ಬ್ಯಾಗ್ ಅಷ್ಟ ಅಲ್ರಿ, ಕಿಶಿನೂ ಚೆಕ್ ಮಾಡಿ ಕಳಿಸ್ತಾರ. ಮತ್ತೆ ಇಲ್ಲಿದ nepal ಬಾರ್ಡರ್ದಾಗ ಒಳಗೆ ಹೋಗಿ ಒಂದ್ ತಾಸಂತೂ ಗಚ್ಚಿ ನಿಂತೀವ್ರಿ ನಾವಲ್ಲಿ. ಬಾರ್ಡರ್ ಮ್ಯಾಗ ನಿಂತು ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹೋಗು ಬರೋದು ಫೋಟೋ ಅಂತೂ ತಕೊಂದಿವ್ರಿ ಫಸ್ಟ್ ಕ್ಲಾಸ್ ಹಂಗೆ. ಇಲ್ಲಿ ನಮ್ಮ ಇಂಡಿಯನ್ ಕರೆನ್ಸಿ ಅಂತೂ ಚೇಂಜ್ ಮಾಡಬೇಕಲ್ಲ, ಇಂಡಿಯನ್ ಕರೆನ್ಸಿ ಅಂತೂ ಫಸ್ಟ್ ಕ್ಲಾಸ್ ಚೇಂಜ್ ಮಾಡಿದೇವ್ರಿ. ನಮ್ಮ ಭಾರತದ ನೂರು ರೂಪಾಯಿ ಕೊಟ್ರ ಅವ್ರ ನೂರ ಎಂಬತ್ತು ರೂಪಾಯಿ ಕೊಡ್ತಾರ್ರಿ. ನಾನಂತೂ ಎರಡು ಸಾವಿರ ರೂಪಾಯಿ ಕೊಟ್ಟೇನ್ರಿ. ಎರಡು ಸಾವಿರ ರೂಪಾಯಿಕ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ರಿ. ಬಾರ್ಡರ್ ದಾಟಿ ಒಳಗೆ ಹೋಗಕ್ಕ ನಮಗ ಆರೂವರೆ ಏಳು ಆಗಿತ್ರಿ. ಇಲ್ಲಿಂದ ಹೊಂಟಿವಿ ನೋಡ್ರಿ nepal ಬೆಟ್ಟಗಳ ಸಾಲಿಗ್ರಿ. ಅಲ್ಲಿ ಬೆಟ್ಟಗಳ ಸಾಲಲ್ಲಿ ಪಾಂಡವರ ಜೊತೆ ಒಂದೊಂದು ಘಟನೆ ಆಗಿದ್ದು ನಿಮಗ ನೆನಪು ಮಾಡಿಸ್ತೇನ್ರಿ. ಅದ್ ಸ್ವಲ್ಪ ಕೇಳ್ಕೊಂಡ್ ಹಂಗ ಮುಂದ್ ಹೋಗೋಣಂತ್ರಿ. ಬರ್ರಿ ಮುಂದ್ ಹಂಗ ಸಾವಕಾಶ ಹೋಗೋನು. ಇಲ್ಲಿ ಎಲ್ಲಿ ಬೇಕಾದಲ್ಲಿ ಗಾಡಿ ಮ್ಯಾಗಲ್ಲಿ ಬೋರ್ಡ್ ಅಲ್ಲಿ ನೋಡಿ ಎಲ್ಲಾ ಹಿಂದಿ ಅಕ್ಷರ ರೀ. ಎಲ್ಲಾ ಹಿಂದಿ ಅಕ್ಷರದಾಗ ಬರ್ದಿರ್ತಾರ. ನಮಗ ಅಕ್ಷರ ಏನೋ ಹಿಂದಿದಾಗ ಬರ್ದಿರ್ತಾರ್ರಿ, ಖರೆ ನಮಗ ಭಾಷೆನ ತಿಳಿಯಂಗಿಲ್ಲ ಅಲ್ಲಿ. ಇವ
ಬಾರ್ಡರ್ದಿಂದ nepal ಬೆಟ್ಟಗಳ ಸಾಲಿಗೆ ಹೋಗ್ಬೇಕಾದ್ರೆ ರೀ ಒಂದು ದೀಡ್ ತಾಸು ಬೇಕು ನೋಡ್ರಿ. ಒಂದು ಹದಿನೈದು ನಿಮಿಷ ರೆಸ್ಟಿಗೆ ಬಿಟ್ರಿ. ಹದಿನೈದು ನಿಮಿಷ ರೆಸ್ಟ್ ಆಗೋಡಿಗೆನ ಸಾಯಂಕಾಲ ಆರೂವರೆ ಆಗಿತ್ತು ರೀ. ಸಾಯಂಕಾಲ ಆರೂವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಬಸ್ನ್ಯಾಗ ಹೋದಿವಿ ರೀ. ಮುಂದೆ ಗುಡ್ಡ ಕುಸಿದು ಬಿದ್ದಿತ್ತು ರೀ. ಹಿಂಗಾಗಿ ಫುಲ್ ಸ್ಟಾಪಿಗೆ ರೀ. ಹಿಂದೂಲ್ ನಾಲ್ಕು ಕಿಲೋಮೀಟ್ರ, ಮುಂದೆ ನಾಲ್ಕು ಕಿಲೋಮೀಟ್ರ ಫುಲ್ ಸ್ಟಾಪಿಗೆ ಆಗೈತೆ ರೀ. ಸ್ಟಾಪಿಗ್ದಾಗ ಮೂರು ನಾಲ್ಕು ತಾಸು ಅಲ್ಲೇ ನಿಂತ್ಕೊಂಡು ಬಿಟ್ಟಿವ್ರಿ ನಾವು. ಇದು ನಸುಕಿನಾಗ ನಾಲ್ಕು ಗಂಟೆಗೆ ನೋಡ್ರಿ ಹೆಂಗೈತಿ ವ್ಯೂ.
ಇದೆಲ್ಲ ನೋಡಣ್ಲೇ ರೀ, ಮೋಡದಾಗ ಗುಡ್ಡ ಹೋಗ್ಯಾವ, ಗುಡ್ಡದಾಗ ಮಾಡ ಬಂದ ತಿಳಿವಾತಾಗೈತ್ರಿ ನಮಗರಿ.
ಕೇದಾರ್ನಾಥ್ ಮಂದಿರಕ್ಕ ಮತ್ತ ಪಶುಪತಿನಾಥ್ ಮಂದಿರಕ್ಕ ಮತ್ತ ಮಹಾಭಾರತಕ್ಕ ಪಾಂಡವರಿಗೆ ಏನ್ ಸಂಬಂಧ ಐತಿಪ್ಪ ಅಂತ ಕೇಳಿದ್ರ ಅದ ಸ್ವಲ್ಪರಾಗಿ ಹೇಳ್ತಾರ್ರಿ, ಮುಂದೆ ಕೇಳೋರಂತ ನೀವು. ಭಾಳ ಕಷ್ಟಪಟ್ಟು ವಿಡಿಯೋ ಮಾಡತ್ತೀನಿ, ಮತ್ತೆ ಎಲ್ಲಾರೇ ಮುಂದೆ ಓಡಿಸೋಡ್ಸಿ ನೋಡ್ರಿ, ಒತ್ತಾಟ ಗಿಡದ ನೋಡ್ಕೋತವ್ರಿ.
ಪಾಂಡವರು ಕೃಷ್ಣ ಕೇಳ್ತಾರ್ರಿ ಕೈ ಮುಗ್ದ, ಹೇ ಕೃಷ್ಣ, ನಮ್ಮಿಂದ ದೊಡ್ಡ ಅಪರಾಧ ಆಗೈತಿ, ಅದನ್ನ ಪರಿಹರಿಸ್ಬೇಕಾದ್ರೆ ನೀನಪ್ಪ ಅಂತ ಹೇಳ್ತಾರ. ಆಗ ಕೃಷ್ಣ ಹೇಳ್ತಾನ್ರಿ, ಇಲ್ರೋ ನನ್ನಿಂದ ಹೆಂಗೆ ಪರಿಹಾರ ಪರಿಹಾರ ಆಗ್ತೈತಿ, ಆ ಶಿವನ ಧ್ಯಾನ ಮಾಡ್ರಿ, ಶಿವಗೆ ಭೇಟಿಯಾಗ್ರಿ, ನಿಮ್ಮ ಪಾಪ ಪರಿಹಾರ ಆಗ್ತೈತೆ ತನ್ರಿ. ಆಗ ಇವ್ರು ಹೊಂಟ್ರು ನೋಡ್ರಿ, ಐದು ಮಂದಿ ಅಣ್ಣತಂಬ್ರ ಮತ್ತು ತನ್ನ ತಾಯಿ ಕುಂತಿ ಜೊತೆ ಕೈಲಾಸ ಪರ್ವತಕ್ಕ. ಆ ಕೈಲಾಸ ಎಲ್ಲ ಸುತ್ತ ಹೊಡೆದ್ರು ಅವ್ರು ಶಿವ ಅಂತೂ ಏನು ಸಿಗಲಿಲ್ರಿ. ಆಗ ನಮ್ಮ ಶಿವಾರಿ ಒಂದು ಎತ್ತಿನ ರೂಪ ತಗೊಂಡ ದನಗಳ ಗುಂಪಿನ್ಯಾಗ ಇವ್ರ ಪಾಂಡವ್ರಿಗೆ ಒಟ್ಟ ಸಿಗಬಾರ್ದು ಅಂತೇಳಿ ಗುಂಪಿನ್ಯಾಗ ಮರಿಯಾಗಿರ್ತಾನ್ರಿ. ಯಾಕಂದ್ರೆ ಇವ್ರ ಮ್ಯಾಗ ಭಾಳ ಕಡೆ ಸೆಟ್ಕೊಂಡಿರ್ತಾನ್ರಿ. ಅವಾಗ ನಾಲ್ಕು ಮಂದಿ ಕೂಡಿಸಿ ಅವ್ರ ಹಿರಿಯಣ್ಣಗ ಧರ್ಮರಾಜ ಅತ್ತಾರ್ರಿ, ಅಣ್ಣ ಶಿವ ಎಟ್ ಹುಡುಕ್ಯಾರ ಸಿಗವಲ್ಲಾಗ್ಯಾನಲ್ಲ, ಇನ್ ಎಲ್ಲೇ ಹುಡುಕಾಡ್ದು ಮಾರಾಯ ಅತ್ತಾನ್ರಿ. ಅವಾಗ ಬಲ ಭೀಮ್ ಅತ್ತಾನ್ರಿ, ಅಣ್ಣ ಒಂದು ಐಡಿಯಾ ಮಾಡ್ತಾನು, ಅವ ನಮ್ಮ ಈ ಗುಂಪಿನ್ಯಾಗ ಶಿವ ಸಿಗಬೇಕಂತ ಹೇಳ್ತಾನ್ರಿ. ಅವಾಗ ಬಲಭೀಮ್ ರೀ ಹೆಗಲ್ ಮ್ಯಾಗ ಇದ್ದಿದ್ದ ಗದಾ ರೀ ಬರೇ ನೆಲಕ್ಕೆ ಊರಿಸ್ತಾನ್ರಿ. ಅವಾಗ ದನಗಳ ಗುಂಪೆಲ್ಲ ಚಲ್ಲಾಪಿಲ್ಲಿ ಆಗ್ತೈತ್ರಿ. ಹಿಂಗಾದ್ರ ಗುರ್ತ ಹಿಡಿತಾರು, ಇವ್ರನ್ನ ಬಿಡಂಗಿಲ್ಲ ತಿಳಿಸಿಂದ ಇವ ಶಿವ ಏನ್ ಮಾಡ್ತಾನ್ರಿ, ನೆಲದಾಗ ಸೇರ ಚಾಲೂ ಮಾಡ್ತಾನ್ರಿ. ಅಟ್ರೊಳಗ ಭೀಮ್ ಹೊಡ್ಕೊತೋಗಿ ಎತ್ತಿನ ಬಾಲ ಹಿಡ್ದ ಬಿಡ್ತಾನ್ರಿ, ಹಿಡಿದ್ ಜಗ್ಗಿ ಹಿಡಿತಾನ್ರಿ. ಅವಾಗ ಪಾಂಡವರಿಗೆ ಆಕಾಶವಾಣಿ ಆಗ್ತದ್ರಿ. ಅವಾಗ ಪಾಂಡವ್ರ ಅತ್ತಾರ್ರಿ, ಮೈ ಮಹಾದೇವ ನಿನ್ನ ದರ್ಶನ ತೋರ್ಸು ನಮಗ ಅಂದಾಗ, ನನ್ನ ದರ್ಶನ ನಿಮಗೆ ಸಿಗಂಗಿಲ್ಲ, ಬರೀ ನನ್ನ ಬೆನ್ನಿನ ದರ್ಶನ ಅಷ್ಟೇ ಸಿಗೈತಿ ನಿಮಗ, ನಂದ ಮುಖ ದರ್ಶನ ಆಗ್ಬೇಕಾದ್ರೆ ನೀವು ಬಾಗಮತಿ ನದಿ ತನ ಹೋಗ್ಬೇಕಾಗತೈತಿ ಅಂತಾರ. ಅವಾಗ ನೋಡ್ರಿ ಪಾಂಡವ್ರ ಕಾಲದಾಗ ಕೇದಾರ್ನಾಥ್ ಮಂದಿರ ಸ್ಥಾಪನೆ ಮಾಡಿದ್ರಿ. ನಮ್ಮ ಪಾಂಡವರ ಮಾಡ್ಯಾರ ಮತ್ತು ಕೇದಾರ್ನಾಥ್ ಮಂದಿರ ಸ್ಥಾಪನಾ ರೀ. ಅವಾಗ ಇವ್ರ ಐದು ಮಂದಿ ತನ್ನ ತಾಯಿ ಜೊತೆ ಹೊಂಟ್ರಿ ಬಾಗಮತಿ ನದಿ ಹುಡುಕಾಡ್ಕೋತ. ಅವ್ ಹೋಗುವಷ್ಟ್ರಾಗ ನಡಬಾರ್ಕ ಅವ್ರ ಜೊತೆ ಒಂದು ದೊಡ್ಡ ಘಟನೆ ಆದದ ಅವ್ರ ಜೊತೆ ರೀ. ಹಾದಿ ಕೂಡಿ ಹೋಗ್ತಾರಿ, ಕುಂತಿಗೆ ಇಷ್ಟು ನೀರಡಿಕೆ ಆಗ್ತಾವ ಅಂದ್ರ ರೀ ಎದ್ದು ಒಂದ್ ಎರಡು ಹೆಜ್ಜೆ ಮುಂದೆ ಹಾಕ್ಲಕ್ ಹೋಗಂಗಿಲ್ಲ, ಅಷ್ಟು ನೀರಡಿಕೆ ಆಗತ್ತಾವ್ರ ಕುಂತಿಗೆ ರೀ.
ಅವಾಗ ಕುಂತಿ ಏನು ಮಾಡ್ತಾಳಪ್ಪ ಅಂತಂದ್ರೆ ಒಂದ್ ಜನ ಕೂತ್ ಬಿಡ್ತಾಳ್ರಿ, ನನಗೆ ನೀರು ತಂದು ಕೊಡ್ರಪ್ಪ ಯಾರಾದ್ರೂ ಅಂತೇಳಿ. ಅವಾಗ ಮೊದಲನೇಕ ನೀರು ತರ್ಬೇಕಂತೇಳಿ ಕೆರೆ ಹತ್ರ ಭೀಮಣ್ಣ ಹೋಗ್ತಾನ ನೋಡ್ರಿ. ಕೆರೆ ದಂಡ್ಯಾಗ ಒಂದ ಬೆಳ್ಳಂಕಿ ಕೂತಿರ್ತೈತ್ರಿ. ಆ ಬೆಳ್ಳಂಕಿ ಭೀಮಗತತ್ರಿ, ಈ ಕೆರೆ ನೀರು ಮುಟ್ಟಬೇಕಾದ್ರೆ ನಾನು ಮೂರು ಪ್ರಶ್ನೆಗೆ ಉತ್ತರ ಕೊಡಬೇಕು, ಇಲ್ಲಾಂದ್ರೆ ನೀ ಸಾಯ್ತಿ ಅಂತ ಹೇಳ್ದತ್ರಿ. ಅವಾಗ ಭೀಮ ಏನ್ ಮಾಡ್ತಾನ್ರಿ, ಹೇ ಇದೇನು ಹೇಳ್ದತಿ ಅಂತೇಳಿ ನೀರು ತಗೊಳಕ್ ಹೋತಾನ್ರಿ. ಭೀಮಲ್ಲೇ ಸತ್ತು ಹೋಗ್ಬಿಡ್ತಾನ್ರಿ. ಅವಾಗ ಅರ್ಜುನ್ ಹೋಗ್ತಾನ್ರಿ, ಇನ್ನ ಯಾಕೆ ಇವ ಬರಲಿಲ್ಲ ಅಂತೇಳಿ ಕೆರೆ ಪಕ್ಕಕ್ಕೆ ಅರ್ಜುನ ಹೋಗ್ತಾನ್ರಿ. ಅವಾಗ ಕೆರೆ ಬಾಜುಗೆ ಬಂದಾಗ ಮತ್ತೆ ಬೆಳಂಕಿ ಮಾತಾಡ್ತತ್ರಿ, ಕೆರೆ ನೀರು ಮುಟ್ಟುಕಿಂತ ಮೊದಲು ನನ್ನ ಮೂರು ಪ್ರಶ್ನೆಗೆ ಉತ್ತರ ಕೊಡು, ಅವಾಗ ನೀ ಕೆರೆ ನೀರು ಮುಟ್ಟಪ್ಪ ಅಂತ ಹೇಳ್ತತ್ರಿ. ಅವಾಗ ತಾಯಿ ಪ್ರೀತಿದಾಗ ತಾಯಿಗೆ ನೀರಡಿಕೆ ಆಗೈತೆ ಅಂತೇಳಿ ಅವಾಗ ಭೀಮ ಸತ್ತು ಬಿದ್ದಾನಂತ ಅದು ಲಕ್ಷ ಕೊಡಲ್ದಂಗ ಬೆಳಗ್ಗಿಗೆ ಅತ್ತಾನ್ರಿ, ಏ ನೀ ಏನು ಹೇಳ್ತೆ ನಡಿ ಅಂತ ಹೇಳಿ ಸಿಂದ ನೀರು ಮುಟ್ಟಕ್ಕೆ ಹೋತಾನ್ರಿ. ಅವಾಗ ಅರ್ಜುನನು ಸತ್ತು ಹೋತಾನ್ರಿ. ಅವಾಗ ಧರ್ಮರಾಯ ಹೇಳ್ತಾನ್ರಿ, ಇವ್ರಿಬ್ರು ಹೋದವ್ರು ಇನ್ನೂ ಬರೋವರು, ನಕುಲ ಸಹದೇವ ನೀವಿಬ್ರು ಹೋಗ್ರಪ್ಪ ನೀರು ತರೋರು ಅಂತ ಹೇಳ್ತಾನ್ರಿ. ಅವಾಗ ಅವ್ರಿಬ್ರು ಅಣ್ಣ ತಮ್ಮ ಹೋಗ್ತಾರ್ರಿ. ಅವಾಗ ಕೆರೆ ಬಾಜುಗೆ ಹೋದಾಗ ಮತ್ತೆ ಬೆಳಿಗ್ಗೆ ಮಾತಾಡ್ತತ್ರಿ, ಏ ತಮ್ಮಗೊಡ್ರೆ ಕೆರೆ ನೀರು ಮುಟ್ಟಕ್ಕೆ ಮೊದ್ಲ ವಿಚಾರ ಮಾಡಿ ಮುಟ್ರಿ, ಇಲ್ಲಾಂದ್ರೆ ನಿಮ್ಮ ಪ್ರಾಣಕ್ಕ ಕುತ್ತು ತರ್ತೀರಿ ಅಂತ ಹೇಳ್ತತ್ರಿ. ಅವರು ನೀರು ಮುಟ್ಟೋಟಿಗೆ ಅವ್ರದ್ದು ಜೀವ ಕಳ್ಕೊಬೇಕಾಗ್ತತ್ರಿ. ಅವಾಗ ಧರ್ಮರಾಜ ಇವ್ರು ನಾಲ್ಕು ಮಂದಿ ಹೋದವ್ರು ಬರಲಿಲ್ಲ ಅಂತೇಳಿ ಧರ್ಮರಾಜನ ಹೋಗ್ತಾನ್ರಿ ಕೆರೆ ದಂಡಿಗೆ ನೀರು ತರಾಕ. ಅವಾಗ ಬೆಳ್ಳಂಕಿ ಹೇಳ್ದತ್ರಿ, ನಾ ಯಕ್ಷ ಅದೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದ್ರೆ ನಿನ್ನ ನಿನ್ನ ತಮ್ಮಗಳ ಜೊತೆ ಏನಾಗಿಲ್ಲ ಅದು ಘಟನೆ ನಿನ್ನ ಜೊತೆನೇ ಆಗಬಹುದು ಅಂತೇಳಿ. ಮೊದಲಿಗೆ ಧರ್ಮರಾಜ ಪ್ರಣಾಮ ಮಾಡಿ ಕೇಳ್ರಿ ನಿಮ್ಮ ಪ್ರಶ್ನೆ ಏನೈತೆ ಅಂತ ಕೇಳಿ ಅಂತ ಹೇಳಿದಾಗ, ಹೇ ಯುಧಿಷ್ಠ, ಎಲ್ಲಾರ್ಕಿಂತ ಆಶ್ಚರ್ಯವಾದ ಯಾವುದು ಪ್ರಶ್ನೆ ಐತಿ ಅಂತ ಕೇಳ್ತಾನ. ಆವಾಗ ಪ್ರಶ್ನೆಗೆ ಉತ್ತರ ಕೊಡ್ತಾರಿ, ಯಹಾನಿ ಯಹಾನಿ ಭೂತಾನಿ ಯಮಾಲಯಮ ಗಚ್ಚಂತಿ ಪಶ್ಯಮತೀನ ಪಶ್ಯಂತಿ. ಧರ್ಮರಾಯರಿ ಉತ್ತರ ಇಟ್ಟು ಚಂದ ಬಿಡಿಸಿ ಹೇಳ್ತಾನಪ್ಪ ಅಂತಂದ್ರ ಕೇಳ್ರಿ ಸ್ವಲ್ಪ. ಯಹಾನಿ ಭೂತಾನಿ ಅಂದ್ರ ಬರ್ತಾ ಇದಾರ ಹೋಗ್ತಾ ಇದಾರ ಸಂಸಾರದಾಗ, ಅಂದ್ರ ಕೊನೆಗೊಮ್ಮೆ ಯಮಾಲಯಂ ಗಚ್ಚಂತಿ, ಕೊನೆಗೂ ನಾವೆಲ್ಲರೂ ಮೃತ್ಯು ದೇವತೆಗೆ ಶರಣ ಆಗ್ಲೇಬೇಕ್ರಿ. ಪಶ್ಯಮತೀಮ ಪಶ್ಯಂತಿ, ನಾವು ಗೊತ್ತೈತ್ರ ನಾವು ಕೊನೆಗೆ ಸಾಯ್ತೀವಿ ಅಂತೇಳಿ, ಅದಕ್ಕೆ ಗೊತ್ತಿದ್ದು ಗೊತ್ತಿಲ್ದಂಗ ಪಶ್ಯನ ತೀಮ ಪಶ್ಯಂತಿ. ಹಂಗ ಯಕ್ಷ ಯುಧಿಷ್ಠಿರ ಪ್ರಶ್ನೆ ಕೇಳ್ಕೊತ ಹೋದ, ಯುಧಿಷ್ಠ ಹಂಗ ಉತ್ತರ ಕೊಡ್ಕೋತ ಹೋದ ರೀ.
ಅವಾಗ ಯಕ್ಷರಾಜ ಹೇಳ್ತಾನ್ರಿ, ಏ ಧರ್ಮರಾಜ, ನನ್ನ ಎಲ್ಲ ಪ್ರಶ್ನೆಗೆ ಧರ್ಮದ ಉತ್ತರ ನನಗೆ ಕೊಟ್ಟಿದ್ದಿ, ಅದಕ್ಕಾಗಿ ನಾನು ನಿನ್ನ ನಿನ್ನ ನಾಲ್ಕು ಮಂದಿ ತಮ್ಮಂದಿರಲ್ಲಿ ಒಟ್ಟ ಒಬ್ಬನ ಜೀವ ಬದುಕ್ಸಾವ್ ನಾನು ಅಂತ ಹೇಳ್ತೈತ್ರಿ. ಅವಾಗ ಬೆಳ್ಳಂಕಿ ಹೇಳ್ತೈತ್ರಿ, ಹೇಳಿ ನೀ ಯಾರಿಗೆ ಬದುಕ್ಸ್ಲಿ ಅಂದಾಗ ಅವಾಗ ಧರ್ಮರಾಜ ಕೈ ಮುಗಿದು ಹೇಳ್ತಾನ್ರಿ, ಹೇ ಯಕ್ಷರಾಜ, ನನ್ನ ನಕುಲಗ ಬದುಕ್ಸು ಅಂತ ಹೇಳ್ತಾನ್ರಿ. ಅದಕ್ಕೆ ಯಕ್ಷರಾಜ ಆತಾನ್ರಿ, ಹೇ ಧರ್ಮರಾಜ, ಶಿವನ ಜೋಡಿ ಹೋರಾಡಿ ಗಾಂಡೀವ ಎಂಬ ಬಿರುದು ಪಡೆದ ಅರ್ಜುನ್ಗೆ ಯಾಕೆ ಬೇಡಂದಿ? ಅದೇ ಥರ ಭೀಮ ಹೆಗಲಿಂದ ಗದೆ ನೆಲಕ್ಕಿಟ್ಟಂದ್ರೆ ಭೂಕಂಪನ ಆಗ್ತತಿ, ಭೀಮನಿಗೆ ಯಾಕೆ ಬೇಡಂದಿ? ಹಂಗ ನಕುಲಿಗೆ ಯಾಕೆ ಬದುಕ್ಸು ಅಂದಿ? ಇದಕ್ಕೆ ನನ್ನ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು ಅಂತ ಐತ್ರಿ. ಹೇ ಯಕ್ಷರಾಜ, ಪಾಂಡುರಾಜಾಗ ಇಬ್ಬರು ಮಂದಿ ಹೆಂಡ್ರು, ಮಾತಾ ಕುಂತಿಗಿ ನಾನು ಧರ್ಮರಾಜ, ಅರ್ಜುನ, ಭೀಮ. ಹಂಗ ನನ್ನ ಇನ್ನೊಂದು ತಾಯಿ ಮಾದರಿಗೆ ಇಬ್ಬರ ಮಂದಿ ಮಕ್ಕಳು, ಅವರ ನಕುಲ ಸಹದೇವ. ನಾ ಹ್ಯಾಂಗ ತಾಯಿ ಕುಂತಿ ಹೊಟ್ಟಿಲೆ ಹಿರಿಮಗ ಅದೇನೋ, ಹಂಗ ತಾಯಿ ಮಾದರಿ ಹೊಟ್ಟಿಲೆ ನಕುಲ ಹಿರಿಮಗ, ಅದಕ್ಕೆ ಅವನ ಜೀವಿತ ಆಗ್ಬೇಕಂತೇಳಿ ನಾನು ನಿನ್ನಲ್ಲಿ ಕೇಳ್ಕೊಂಡೀನಿ ಅಂತ. ಹಂಗೆ ಭೀಮ ಮತ್ತು ಅರ್ಜುನ ಮೇಲೆ ನನ್ನ ಪ್ರೀತಿ ಐತ್ರಿ, ಆದ್ರೆ ಅವ್ರು ಜೀವಿತ ಮಾಡ್ಸಿ ಅಂದ್ರೆ ನನ್ನ ಧರ್ಮದ ವಿರುದ್ಧ ಆಗ್ತೈತ್ರಿ. ಅದಕ್ಕಾಗಿ ರೀ ನಕುಲಗೆ ಜೀವಿತ ಮಾಡಿ. ಅವಾಗ ಬೆಳ್ಳಂಕಿ ನಿಜ ರೂಪದಾಗ ಯಕ್ಷನ ರೂಪದಾಗ ಬರ್ತೈತ್ರಿ. ಹೇ ಧರ್ಮರಾಜ, ನಾನು ನಿನ್ನ ತಂದೆ ಅದೀನಿ, ನಾನು ನಿನ್ನ ಪರೀಕ್ಷೆ ಮಾಡತ್ತಿದ್ನಿ, ಅದಕ್ಕಾಗಿ ನಾನೀಗ ಇದು ಪ್ರಶ್ನೆ ಕೇಳಬೇಕಾಗಿ ಬಂತು ಅಂತ. ಅವಾಗ ಯಕ್ಷರಾಜ ರೀ ಧರ್ಮದ ಮಾತಿಗೆ ಧರ್ಮರಾಜ ಎಂದಾರಿ. ಅವಾಗ ಯಕ್ಷರಾಜ ರೀ ಧರ್ಮರಾಜನ ನಾಲ್ಕು ತಮ್ಮಗ ಜೀವ ಕೊಡ್ತಾನೆ. ಅವಾಗ ಇವರು ಐದು ಮಂದಿ ತನ್ನ ತಾಯಿ ಕುಂತಿ ಜೊತೆ ಬಾಗಮತಿದ ನದಿ ತಟಕ ನಡೆದ ರಂಗಾಗರ್ಗಂಗಿ. ಮಜಾ ಬಂತಲ್ಲ mahabharat ಸ್ವಲ್ಪ ಚುಟುಕ್ ಕತಿ ಕೇಳಾಕ. ಬರ್ರಿ ನಂಗೆ ಸಣ್ಣಾಗಿ ಮುಂದೆ ಹೋಗುನು, ಹೋಗಿ ಅಲ್ಲಿ ನಿಮಗೆ ಕಾಠ್ಮಂಡು ಸಿಟಿ ತೋರಿಸ್ತಾನೆ ಹೆಂಗೈತೆ ಅಂತೇಳಿ. ಗುಡ್ಡದ ಮ್ಯಾಗಿಂದ ಕೆಳಗೆ ನೋಡಾಡ್ಲಿ ರೀ, ಅಪ್ಪ ಯಪ್ಪ ಜೀವಾರ ಅಂತೂ ಏನು ಜಗ್ಗಿ ಹಿಡ್ದಂಗೆ ಆಗ್ಬಿಡದ್ರಿ ನಮಗೆ ರೀ. ನೋಡ್ರಿ ಗುಡ್ಡದ ತುದಿಯಾಗ ಇಟ್ಟಿಟ್ಟು ಮನಿ ಹೆಂಗೆ ಕಾಣ್ತಾವ್ರಿ, ಅವ ಹೆಂಗೆ ಸಂಸಾರ ಮಾಡ್ತಿರ್ಬೇಕ್ರಿ.
ಕಾಠ್ಮಂಡು ಸಿಟಿ ಬರುತ್ತಕ ಅಂತೂ ನಮ್ಮ ಬಸ್ನಾಗ ಹುಡುಗರು ಹೆಂಗೆ ಮಜಾ ಮಾಡತ್ತ ನೋಡ್ರಿ, ಎದ್ದೆದ್ದು ಬೀಳತ್ತಾವ್ರಿ. ಬಸ್ನಾಗ ನಕ್ಕೋತ್ ಆಡ್ಕೋತ್ ಮಜಾ ಮಾಡ್ಕೋತ ಬರೋಟಿಗೆ ಕಾಠ್ಮಂಡು ಸಿಟಿ ಬಂದ ಬಿಟ್ರಿ ನಮ್ಗೆ. ಇದ ನೋಡ್ರಿ ಕಾಠ್ಮಂಡು ಸಿಟಿ ಹೆಂಗೈತಿ ಅಂತೇಳಿ. ಇನ್ನ ಮುಂದೆ ಭಾರಿ ಭಾರಿ ಐತಿ, ತೋರಿಸ್ತೀನಿ ನೋಡ್ರಿ, ಮುಂದೆ ಹೋಗೋಣ. ನಮ್ಮ ಹೋಟೆಲ್ ತನ ಹೋಗ್ಬೇಕಾದ್ರ ಆರು ಕಿಲೋಮೀಟ್ರ್ ಐತ್ರಿ. ಅದ ಪಶುಪತಿನಾಥ ಮಂದಿರ ಬಾಜುಕ ರೀ. ಅಲ್ಲಿ ಪಶುಪತಿನಾಥ ಮಂದಿರ ಬಾಜುಕನ ರೀ ಒಂದು ಫಸ್ಟ್ ಕ್ಲಾಸ್ ಹೋಟೆಲ್ದಾಗ ಇದ್ದೀವಿ ನಾವು. ಆ ಹೋಟೆಲ್ ಹೆಸರು ಹೇಳ್ತೇನೆ ರೀ, ಮುಂದೆ ಹೇಳ್ತೇನೆ ನಿಮಗೆ ಕೇಳೋರಂತ. ನಮ್ಮ ಜ್ಯೋತಿ ಬಾಸಿಂಗಿರಿ, ಐ ನೋಡಲ್ಲಿ ಮನೆಗೆ ಟಿ ವಿ ಕುಣಿಸ್ಯಾರಲ್ಲಿ, ಹೆಂಗೆ ಕುಣಿಸ್ಯಾರ ನೋಡಂತ. ಟಿ ವಿ ನೋಡ್ರಿ, ನಮ್ಮ ಜ್ಯೋತಿ ಬಸ್ ನನ್ನ ಹುಡುಗರಿಗೆಲ್ಲ ಓಡಾಡಿ ತೋರ್ಸತ್ತಿದ್ರು, ಟಿ ವಿ ನೋಡ್ರಿ ಟಿ ವಿ ನೋಡ್ರಿ ಅಂತೇಳಿ. ಪಶುಪತಿನಾಥ ಗುಡಿ ಎದುರಿಗೆ ಗೇಟ್ ಬಾಗಿಲು ಏನಿತ್ತಿರ್ ನಾವು ಬಸ್ ಅಲ್ಲಿ ಇಳಿಸಿದ್ರ ನಮಗ. ಇಲ್ಲಿಂದ ನಾವಿನ್ನ ಹೋಟೆಲ್ಗೆ ಹೋಗ್ಬೇಕ್ರಲ್ಲ, ಹೋಟೆಲ್ ಹುಡುಕಾಡ್ಕೋತ ನಡಿದೇವ್ರಿ. ಇಲ್ಲಿಂದ ಸಣ್ಣ ಹಂಗೆ ಬ್ಯಾಗ್ ಜಕ್ಕೋತ್ ಮಾಡ್ಕೋತ ಹೋದೇವ್ರಿ. ನಮ್ಮ ಟೀಮ್ ಎಲ್ಲ ಕರ್ಕೊಂಡು ಹೋಗ್ಬೇಕ್ರಲ್ಲ, ಮತ್ತು ಕೆಲವೊಂದು ಸಣ್ಣ ಸಣ್ಣ ಹುಡುಗರು ಇದ್ದವು ರೀ, ಅವ್ರ ಬ್ಯಾಗ್ ತೊಗೊಂಡ ಹೋಟೆಲ್ಗೆ ಬಂದೇವ್ರಿ ನಾವು. ಆ ಹೋಟೆಲ್ ಹೆಸರು ರೀ ಹೇಳ್ತೀನಿ ಕೇಳ್ರ, Kailash Manas Sarovar hotel P V T limited. Hotel ಇಲ್ಲೇ ಮಿತ್ರ ಪಾರ್ಕ್ ಕಾಠ್ಮಂಡು, ಮಿತ್ರ ಪಾರ್ಕ್ ಬಾಜುಕನರ ಅದ. ನಾವು ಹೋಟೆಲ್ ರೂಮ್ ತೊಗೊಂಡಿದ್ರಿ ಮೂರ್ನೂರ ಏಳನೇ ನಂಬರ್ ರೀ. ಬರ್ತಾ ಹುಡುಗರು ಮನಿದಿಂದ ಎಣ್ಣೆ ತಂದಿದ್ದವು ರೀ, ಅಂಜಾರು ಜರ ಹುಡುಗರು ತಿಂದು ರೀ. ತಿಂದ ಆ ಕಡೆ ಈ ಕಡೆ ಸ್ವಲ್ಪ ಆಟ ಆಡಿ ರೆಸ್ಟ್ ಮಾಡಿ ಮಧ್ಯಾಹ್ನ ಊಟಕ್ಕೆ ನೋಡಿದ್ವಿ ನೋಡ್ರಿ ನಮ್ಮ ಹೋಟೆಲ್ಗೆ. ಪಚ್ಚ ಅಂತ ಊಟ ಮಾಡಿದೇವ್ರಿ. ಮುಂದಿನ ವಿಡಿಯೋದಾಗ ನಮ್ಮ ಹುಡುಗರು ಫೈಟ್ ಹೆಂಗೆ ಆಡ್ಯಾವ ನೋಡಾಕತ್ತಾರ, ಜಬರ್ದಸ್ತ್ ಆಡ್ಯಾವ್ರಿ, ಖತರ್ನಾಕ್ ಆಡ್ಯಾರ ನೋಡ್ರಿ.